ಸರ್ ಒಂದೇ ಸರ, ಒಂದೇ ಪ್ರಶ್ನೆ ಸರ, ಒಂದೇ ಪ್ರಶ್ನೆ ಐತೆ
ಸರ್ ಲೇಟ್ ಆಗುತ್ತೆ ಸರ್, ಸರ್ ಲೇಟ್ ಆಗುತ್ತೆ ಸರ್. ಅವ್ರು ಇನ್ನೂ ಬಂದಿಲ್ಲ.
ಸರ.
ಬರ್ತಾರೆ ಬರ್ತಾರೆ ಸರ್, ಬಂದಿಲ್ಲ ಇನ್ನ.
ಸರ, ಒಂದೇ. ಹಾ, ಬಂದ್ರ ಬಂದ್ರ ಬಂದ್ ಬಂದ್ ಬಂದ್ರು. ತಡ್ರಿ ಅಣ್ಣ, ಬರ್ಲಿ, ಮುಂದೆ ಬರ್ಲಿ, ತಡಿ, ಮುಂದೆ ಬರ್ಲಿ. ಏ ಸುನಿಲ್ ಅಣ್ಣ, ಮುಂದೆ ಬರ್ಲಿ.
ಮನೆಗೆ ಅಲ್ಲಿ ಆಮೇಲೆ ಮನೆಗೆ ಬರ್ತಿಲ್ಲ, ಈ ಕಾರ್ಯಕ್ರಮ ಮುಗಿಸಿ
ಸರ್, ನೀವು ಬಂದಿರಿ ಸರ್, ಮನೆ ಕಡೆ ಇದ್ದಿಲ್ಲ
ಹೇಳ್ರಪ್ಪ.
ಸರ್. ಈಗ ಮೊನ್ನೆ ಅಧಿವೇಶನ ವೇಳೆಯಲ್ಲಿ ಪಂಚಮಸಾಲಿ ಹೋರಾಟಗಾರ ಮೇಲೆ ಸರ್, ಈಗೇನ ಅನ್ವರ್ ಅವರು ವಿಜಯೇಂದ್ರ ಅವ್ರ ಮೇಲೆ ವಕ್ಫ್
ಸರ್ ಒಂದ್ ಹೆಜ್ಜೆ ಮುಂದೆ ಬರ್ರಿ ಸರ್, ಒಂದ್ ಹೆಜ್ಜೆ ಮುಂದೆ ಬರ್ರಿ. ಏ ತಡ್ರಿ ಒಂದ್ ನಿಮಿಷ, ಒಂದ್ ಹೆಜ್ಜೆ ಮುಂದೆ ಬರ್ರಿ ಸರ್, ಒಂದ್ ಹೆಜ್ಜೆ ಮುಂದೆ ಬರ್ತಾರೆ ತಡಿ ಸರ್, ಒಂದ್ ಹೆಜ್ಜೆ ಮುಂದೆ ಬರ್ರಿ
ಬೋರ್ಡ್ ವಿಚಾರವಾಗಿ 150 ಕೋಟಿ ಆಫರ್ ಮಾಡಿದ್ರಂತ ಸಿಎಂ ಹೇಳಿಕೆ ಕೊಟ್ಟರು
ಮೊದಲನೇದಾಗಿ
ಸರ್. ಹೇಳಿ
ಪಂಚಮಸಾಲಿ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದಂಥ ಹೋರಾಟಕ್ಕೆ ಅಲ್ಲಿ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರವಾಗಿ ಅತ್ಯಂತ ಶಾಂತ ರೀತಿಯಿಂದ ಹೋರಾಟ ನಡೀತಾ ಇತ್ತು. ನನಗೆ ಸ್ವಾಮಿಗಳು ಫೋನ್ ಮಾಡಿದರು, ಬಸವನಗೌಡರು ಫೋನ್ ಮಾಡಿದರು, ಅರವಿಂದ್ ಬೆಲ್ಲದವರು ಫೋನ್ ಮಾಡಿದರು, ಸಿ.ಸಿ. ಪಾಟೀಲರು ಫೋನ್ ಮಾಡಿದರು. ಮಿನಿಮಮ್ ಬಲಪ್ರಯೋಗವನ್ನು ಮಾಡ್ಬೋದಾಗಿತ್ತು, ಆದರೆ ಮ್ಯಾಕ್ಸಿಮಮ್ ಬಲಪ್ರಯೋಗವನ್ನು ಮಾಡಿದ್ದಾರೆ. ಹಾಗಾಗಿ ಅನೇಕರಿಗೆ ತೀವ್ರವಾದಂಥ ಗಾಯಗಳಾಗಿದ್ದಾವೆ. ಆ್ಯಸ್ if ಒಂಥರ ವೈರಿಗಳು ನಡೆಸ್ಕೊಂಡಾಗ ನಡೆಸ್ಕೊಂಡಿದ್ದಾರೆ ಅವರು. ಇದು ಅತ್ಯಂತ ತೀವ್ರವಾಗಿ ನಾನು ಖಂಡಿಸ್ತೇನೆ. ಮತ್ತು ಇವರ್ಯಾರು ಗುಂಡಾಗಳಲ್ಲ, ಕಾನೂನು ಕೈಗೆ ತೆಗೆದುಕೊಳ್ಳೋರಲ್ಲ. ಬೇಕಂತಲೇ ಈ ಹಿಂದೆ ಏನೋ ಧರ್ಮಾಧಾರಿತ ಮೀಸಲಾತಿಯನ್ನು ವಿತ್ಡ್ರಾ ಮಾಡಿ ಇವ್ರಿಗೆ ಕೊಟ್ಟದ್ದಕ್ಕೆ ಇವರ ಮೇಲೆ ಒಂದು ರೀತಿಯ ಹಲ್ಲೆ ನಡೆಸುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅದಕ್ಕೆ ನಾನು ಈ ಕ್ರಮವನ್ನು ತೀವ್ರವಾಗಿ ಖಂಡಿಸ್ತೇನೆ. ಎರಡನೇದ್ದು, ವಿಜಯೇಂದ್ರನ ಮೇಲೆ 150 ಕೋಟಿ ರೂಪಾಯಿದ್ದು ಆರೋಪದ ಬಗ್ಗೆ ನೀವು ಪ್ರಶ್ನೆ ಕೇಳಿದರೆ ಆ್ಯಕ್ಚುಲಿ ಅದು ಉತ್ತರ ಕೊಡ್ಲಿಕ್ಕೆ ವರ್ತ ಅಲ್ಲ. ಅದು ನನ್ನ ಪ್ರಕಾರ ಬಾಯಿಗೆ ಬಂದಂಗೆ ಮಾತಾಡೋದು ಅಂತ ಇದ್ರ ಅರ್ಥ. ಅವ್ರು 150 1500 ಕೋಟಿ ಅಂತ ಹೇಳ್ಬೇಕಾಗಿತ್ತು. ಬೈ ಮಿಸ್ಟೇಕ್ ಅವ್ರು 150 ಕೋಟಿ ಅಂದಿರ್ಬೇಕು ಸಿದ್ದರಾಮಯ್ಯನವರು. ಒಂದು 1500 ಕೋಟಿ ಇರ್ಬೋದು ಅಂತ ಹೇಳ್ಬೇಕಾಗಿತ್ತು ಅವರು. ಅಟ್ಟರ್ ನಾನ್ಸೆನ್ಸು. ಆ ಪತ್ರ ಇಲ್ಲ, ಅನ್ವರ್ ಮಾಣಿಪ್ಪಾಡಿ ಅವ್ರ ಹೇಳಿಕೆ ಇಲ್ಲ, ಏನು ಬೇಕಾದ್ ಮಾತಾಡೋದು ಅಂದರೆ ಎಷ್ಟು ಬೇಜವಾಬ್ದಾರಿ ಇದ್ದಾರಂತ ಇದರಿಂದ ಅರ್ಥ ಆಗ್ತದ. ಮತ್ತು ಮಾತಾಡಿದರೆ ನಿಮ್ಮ ಕಾಲದಾಗಿತ್ತು, ನಮ್ಮ ಕಾಲದಾಗ ಅದಲ್ಲ. ನಾ ಹಿಂದೆನೂ ಹೇಳಿದೆ, ಅದಕ್ಕೆ ಸಿದ್ದರಾಮಯ್ಯ ತನಗೆ ಯಾವ್ದು ಬೇಕಾದಕ್ಕೆ ಅದು ಉತ್ತರನ ಕೊಡೋದಿಲ್ಲ ಅವರು. ನಾ ಕೇಳಿದೆ, ನಾವು ನಿಮ್ಮಂಗೆ ಅದಾಲತ್ ಮಾಡಿ ನಿಮ್ಗೆ ಕೂಡ ವಕ್ಫ್ ಟ್ರಾನ್ಸ್ಫರ್ ಮಾಡಂತ ಹೇಳಿದ್ವಿ.
ಪೊಲಿಟಿಕಲ್ ಲೀಡರ್ಶಿಪ್ಗೆ, ಸರ್ಕಾರದಲ್ಲಿದ್ದಂಥ ಪೊಲಿಟಿಕಲ್ ಲೀಡರ್ಶಿಪ್ ಗಮನಕ್ಕೆ ಬರಲಾರ್ದೆ ಕೆಲವು ನೋಟಿಸ್ಗಳದು ಅವಾಗೂ ಹೋಗಿರ್ಬೋದು. ನಾವೇನು ಅದನ್ನು ಸಹಿತ ಎಲ್ಲ ತೆಗೀರಿ ಅಂತ ಹೇಳ್ತಾ ಇದ್ದೀವಿ ನಾವೀಗ. ಅಕಸ್ಮಾತ್ ನಮಗೇನಾದರೂ ನಾವು ಹೇಳಿ ಅಂದರೆ ನಮ್ಮವರು, ನಾವಂದ್ರೆ ನಾನಂತೂ ರಾಜ್ಯ ಸರ್ಕಾರದಾಗ ಯಾವತ್ತೂ ಇಲ್ಲ ಇಲ್ಲ, ನಾವು ಒಪ್ಪೋದೂ ಇಲ್ಲ. ಅಕಸ್ಮಾತಾಗಿ ಮಾಡಿದ್ರು ಸಹಿತ ನೀವು ಅದನ್ನೂ ತೆಗೀರಿ. ನಾವೇನಾದರೂ ನಮ್ಮ ಪಾರ್ಟಿಯವರು, ನಮ್ಮ ಮಂತ್ರಿಗಳು ಅದ್ರಾಗ ಏನಾದರೂ ಇನ್ವಾಲ್ವ್ಮೆಂಟ್ ಇದ್ದಂದ್ರೆ ಅವ್ರ್ಯಾಕೆ ತೆಗಿ ಅಂತ ಹೇಳ್ತಾ ಇದ್ರು, ಎಲ್ಲ ವಿತ್ಡ್ರಾ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ ನಾವು. ಇದು ತುಷ್ಟೀಕರಣದ ಪರಾಕಾಷ್ಠೆ. ಆದಷ್ಟು ಶೀಘ್ರದಲ್ಲಿ ನಾವು ಈ ವಕ್ಫದ ಕಾನೂನನ್ನು ತಿದ್ದುಪಡಿ ಮಾಡಿ ಎಲ್ಲ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡ್ತೀವಿ ಕೇಂದ್ರದಿಂದ.
ಸರ್, ಈಗ ಸರ್ ಕೋವಿಡ್ ಸರ್
ಸರ್, ಈಗ ಅನ್ವರ್ ಮಾಣಿಪ್ಪಾಡಿ ಕೂಡ ರಿಯಾಕ್ಷನ್ ಮಾಡಿದ್ದಾರೆ. ವಿಜಯೇಂದ್ರ ಯಾರು ಅಂತ ನಂಗೆ ಗೊತ್ತಿಲ್ಲ, ಕಾಂಗ್ರೆಸ್ನವರೇ ನನಗೆ ಆಫರ್ ಮಾಡಿದ್ರು, ವರದಿ ಕೊಡ ಅಂತೇಳಿ ಅವರೇ ನನಗೆ ಆಫರ್ ಮಾಡಿದ್ ನಿಜ, ಇದೆಲ್ಲವೂ ಕೂಡ ಕಾಂಗ್ರೆಸ್ನವ್ರ ಬುಡಕ್ಕೆ ಬರ್ತಂತ ಅನ್ವರ್ ಮಾಣಿಪ್ಪಾಡಿ ಹೇಳ್ತಾರೆ ಸರ್.
ಅಲ್ಲಲ್ಲ, ಅನ್ವರ್ ಮಾಣಿಪ್ಪಾಡಿ ಅವರು ವಿಜೇಂದ್ರ ನಮ್ಮ ಮನೆಗೆ ಬಂದಿದ್ರ ಅಂತ ಅನ್ವರ್ ಮಾಣಿಪ್ಪಾಡಿ ಅವರು ಹೇಳಿಲ್ಲ ಫಸ್ಟ್.
ಯಾರಂತ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ.
ಆ ನಂತರ ಇವರು ಕಾಂಗ್ರೆಸ್ ಪಾರ್ಟಿಯವರು ತಮ್ಮ ಸುಳ್ಳನ್ನು ತಾವು ಮಾಡ್ತಾ ಇರುವಂಥ ಅಪಚಾರವನ್ನು, ತಾವು ಮಾಡುವಂಥ ಅನಾಚಾರವನ್ನು, ತಾವು ಹಿಂದೂಗಳಿಗೆ ಮಾಡ್ತಾ ಇರುವಂಥ ಅನ್ಯಾಯವನ್ನು ಮುಚ್ಕೊಳ್ಳಿಕ್ಕೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಅನ್ವರ್ ಮಾಣಿಪ್ಪಾಡಿ ಅವರು ಮಾಡ್ತಾರೆ ಸರ್.
ಉಳಿದ ಡಿಟೇಲ್ ಮಾತಾಡ್ತೀನಿ.
Sir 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 Covid sir sir ಇದು
ದಾಖಲೆ ಇದೆ, ದಾಖಲೆಗಳಿವೆ, ನಾಳೆ ಸದನದಲ್ಲಿ ಮಂಡನೆ ಮಾಡ್ತೀವಿ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಹೇಳಲ್ಲ, ಕೊಡ್ಲಿಲ್ಲ. ಈಗ ಇಲ್ಲಿ ತನಕ ಯಾಕೆ ಮಾಡಿಲ್ಲ ಅಂತ?
ಈಗ ಎಲ್ಲ ದಾಖಲೆ ಸಿಕ್ಕಿದೆ ನಾವು
ಆಯ್ತು, ದಾಖಲೆ ಸಿಕ್ಕರೆ ಕೊಡಲಿ, ಆಮೇಲೆ ನೋಡ್ತೀವಿ ನಾವು.
ಸರ್ ಈಗ ಸರ್ ಸರ್ ಈಗ ಗಾಳಿಯಲ್ಲಿ ಗುಂಡು ಹಾಕುವ ಪ್ರಯತ್ನ, ಕೋವಿಡ್ ವಿಚಾರ ಹೇಳಿದ್ರು. FIR ಅಲ್ಲಿ ಯಾವುದೇ ನಾಯಕರ ಹೆಸರಿಲ್ಲ, ಬರೀ ರಾಜಕಾರಣಿಗಳು, ಅಧಿಕಾರಿಗಳಂತ ನಮೂದಾಗಿದೆ.
ನೋಡ್ರಿ, ಇದರಲ್ಲಿ ಇವರು ಬೆದರಿಸುವ ತಂತ್ರ ಇದೆ. ಆ ಬೆದರಿಸುವ ತಂತ್ರಕ್ಕೆ ಹೆದರಿಲ್ಲ ಅಂದ್ಕೊಂಡು ಒಂದು FIR ಹಾಕಿ ನೋಡಿದ್ರು. ಅಕಸ್ಮಾತ್ ಕಾಂಪ್ರಮೈಸಿಗೆ ಬರ್ತಾರೇನೋ, ನಮ್ಮದೆಲ್ಲ ಕೇಸ್ಗಳನ್ನು ನಾವು ಪರ್ಸ್ಯೂ ಮಾಡೋದಿಲ್ಲ, ನಾವು ಹೋರಾಟ ಮಾಡೋದಿಲ್ಲ ಅಂಥೇಳಿ. ಆದರೆ ಇದು ಸಿದ್ದರಾಮಯ್ಯನ ವಿರುದ್ಧ ನಡೀತಾ ಇರೋದು ಕಾನೂನಿನ ವಿರುದ್ಧ, ಕಾನೂನಿನ ಪ್ರಕಾರವಾಗಿ ಹೋರಾಟ ಹೊರತು ಕಾನೂನಿನ ವಿರುದ್ಧ ಹೋರಾಟ ಅಲ್ಲ. ಹಾಗಾಗಿ ಈ ರೀತಿಯಾಗಿ ಬೇಜವಾಬ್ದಾರಿತೆಯಿಂದ ಮಾಡೋದು, ಯಡಿಯೂರಪ್ಪನವರಿದ್ದಾರೆ, ಅವರಿದ್ದಾರೆ, ವಿಜೇಂದ್ರ ಇದ್ದಾರೆ, ಬೊಮ್ಮಾಯಿ ಇದ್ದಾರೆ, ಸುಧಾಕರ್ ಇದ್ದಾರೆ ಅಂತ ಹೇಳಿ ಮೊದಲೇ ಹೇಳ್ಬಿಡೋದು. ಅದಕ್ಕೆ ನಾನು ಅವ್ರಿಗೆಲ್ಲರಿಗೂ ಈಗ ಯಾರು ಹೆಸರು ಹೇಳಿದ್ದಾರೆ ಅವರೆಲ್ಲರಿಗೂ ಸಲಹೆ ಕೊಡೋದು, ಒಂದು ಮಾನಹಾನಿ ನೋಟಿಸ್ ಇದ್ದವ್ರಿಗೆ ಮಾನಹಾನಿ ಕೇಸಿನ ಬಗ್ಗೆ ಒಂದು ನೋಟಿಸ್ ಕೊಡ್ರಿ, ಅವಾಗೆಲ್ಲ ಹೊರಗಾಗತ್ತೆ.
Okay sir, thank you sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.